ಮಕರ ಸಂಕ್ರಾಂತಿಯ ಫಲ. ಸಂಕ್ರಾಂತಿ ಪುರುಷ ಹೆಸರು ಮಂದಾಕಿನಿ, ಅಂದರೆ ರಾಜರಿಗೆ ಪೀಡೆ. ಬುಧವಾರ ಫಲ ಗಾಳಿ ಬಡಿತ, ಅಂದರೆ ಹೆಚ್ಚಾಗಿ ಈ ವರ್ಷ ಗಾಳಿ ಇರುತ್ತೆ ಅಂತ ಹೇಳಿ. ಧಾನ್ಯ ಅಂದರೆ ಗೋಧಿ ಧಾನ್ಯಕ್ಕೆ ಹೆಚ್ಚಿನ ರೀತಿ ಅಂದರೆ ಕೃಷ್ಣ ಪಕ್ಷ ಅಂದರೆ ಕೃಷ್ಣ ಪಕ್ಷದಲ್ಲಿ ಸಂಕ್ರಮಣ ಆಗಿರೋದ್ರಿಂದ ದುರ್ಭಿಕ್ಷ, ವ್ಯಾಧಿ, ಚೋರಭಯ. ಕಾಲಫಲ ಯಾವ ಕಾಲದಲ್ಲಿ ಆಗಿರೋದ್ರಿಂದ ಆ ಕಾಲಫಲ ಕ್ಷತ್ರಿಯರಿಗೆ ಸೌಖ್ಯ. ಲಗ್ನಫಲ ಅಂದರೆ ಸಿಂಹಲಗ್ನದಲ್ಲಿ ಸಂಕ್ರಮಣ ಆಗಿರ್ತಕ್ಕಂಥದ್ದು. ದಕ್ಷಿಣ ದೃಷ್ಟಿ ಆಗ್ನೇಯಕ್ಕೆ ಗಮನ, ಆಗ್ನೇಯಕ್ಕೆ ಗಮನ, ಆದ್ದರಿಂದ ಆ ದಿಕ್ಕಿನವರೆಗೆ ಪೀಡೆ. ತಿಥಿ ದ್ವಾದಶಿ ಅಂದರೆ ದ್ವಾದಶಿ ತಿಥಿಯಲ್ಲಿ ಸಂಕ್ರಮಣ ಆಗಿರೋದ್ರಿಂದ ವೃದ್ಧಿ ಆಗುತ್ತದೆ. ನಕ್ಷತ್ರ ಫಲ ಅನುರಾಧ ನಕ್ಷತ್ರದಲ್ಲಿ ಸಂಕ್ರಮಣ ಆಗಿರೋದ್ರಿಂದ ಜನಗಳಲ್ಲಿ ಮತ್ತು ರಾಜಗಳಲ್ಲಿ ಮುಂದಾಲೋಚನೆ ಜಾಸ್ತಿ ಇರುತ್ತದೆ. ದೃಷ್ಟಿಫಲ ಯಾವ ದೃಷ್ಟಿಗೆ ನೋಡ್ತಾ ಇರ್ತಾನೆ, ಆಗಲೇ ಹೇಳ್ತಿರ್ತಕ್ಕಂಥದ್ದು ದಕ್ಷಿಣ ಮತ್ತು ಆಗ್ನೇಯ ಒಂದು ದೃಷ್ಟಿ ಗಮನ, ಅವನ ಯಾವುದು ಸಂಕ್ರಾಂತಿ ಪುರುಷನ ದೃಷ್ಟಿ ಗಮನದಿಂದ ಬೆಲೆ ಹೆಚ್ಚು. ಯೋಗ ಫಲ ವೃದ್ಧಿನಾಮ ಯೋಗ, ದುರ್ಭಿಕ್ಷ ಮತ್ತು ವ್ಯಾಧಿ. ಕರ್ಣಫಲ ಕೌಲವ ಕರ್ಣವ, ಲಜ್ಜಾ ಮತ್ತು ಚೇಷ್ಟೆ. ಸಂಕ್ರಾಂತಿ ಪುರುಷನು ತುಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಬಿಳಿ ಬಟ್ಟೆ ಆಚ್ಛಾದನ ಅಂದರೆ ಬಿಳಿ ಬಟ್ಟೆಯನ್ನು ಅವನು ಆಚ್ಛಾದನ ಅಂದರೆ ಹಾಕ್ಕೊಂಡು ವಿಭೂತಿ ಲೇಪನ, ವಿಭೂತಿಯನ್ನು ಲೇಪನೆ ಮಾಡಿಕೊಂಡು ಭತ್ತದ ಅಕ್ಷತೆ, ಕೈಯಲ್ಲಿ ಭತ್ತದ ಅಕ್ಷತೆ ಮತ್ತು ವಕುಳ ಪುಷ್ಪ ಧಾರಣೆ, ವಕುಳ ಪುಷ್ಪ ಧಾರಣೆ, ರಜತ ಭೂಷಣ, ರಜತ ಅಂತಂದರೆ ಬೆಳ್ಳಿಯ ಭೂಷಣ, ಬೆಳ್ಳಿಯ ಒಂದು ಆಭರಣ, ಚಿನ್ನದ ಆಭರಣ, ಮಡಿಕೆಯಲ್ಲಿ ಸಕ್ತು ಆಹಾರ, ಸಕ್ತು ಆಹಾರ ಮಡಿಕೆಯಲ್ಲಿ. ಮತ್ತು ವಾಹನ ಬಂದು ಹಂದಿ ವಾಹನವಾಗಿರುತ್ತದೆ, ಎತ್ತು ಉಪವಾಹನವಾಗಿರುತ್ತದೆ. ಇದರಿಂದ ಫಲ ಸಸ್ಯನಾಶ, ದಂಡಾಯುಧ, ಚಿತ್ರವರ್ಣ, ಬಹಿರಂಬರ, ನಿಂತಿರುವ ಅವಸ್ಥೆ ಫಲ. ಅವು ನಿಂತಿರ್ತಕ್ಕಂಥದ್ದು ಅವಸ್ಥೆಯ ಫಲ, ಸೌಖ್ಯ. ಉತ್ತರಕ್ಕೆ ದಿಗ್ಗಮನ ಅಂದರೆ ಅವನ ಗಮನ ಬಂದು ಉತ್ತರ ದಿಕ್ಕಿಗೆ ಗಮನ. ಆದ್ದರಿಂದ ಒಂದು ವಿಶೇಷವಾಗಿ ರೈತರಿಗೆ ವಿಶೇಷವಾದ ಒಂದು ವೃದ್ಧಿ ಆಗುತ್ತದೆ ಈ ವರ್ಷ. ಹಸಿರು ಫಲ ಅಂದರೆ ಅವರು ಸರ್ಪಜಾತಿ ಹಸಿರು ಕಂಚಕ, ಇದನ್ನು ವಯಸ್ಸಿನ ಫಲ ಅಂದರೆ ಹಳದಿ ಛತ್ರಿ ಹಿಡ್ಕೊಂಡು ಅವನು ಪ್ರಯಾಣ ಮಾಡ್ತಿರ್ತಕ್ಕಂಥದ್ದು. ಅಂದರೆ ಈ ವರ್ಷವು 14/1/2026ರಿಂದ ಒಂದು ವರ್ಷದ ಕಾಲದವರೆಗೆ ಈ ಫಲವಿರುತ್ತದೆ. ಟೋಟಲಿ ಅಂದರೆ ಸಂವತ್ಸರ ಫಲ ಅಂದರೆ ಸಂಕ್ರಾಂತಿ ಪುರುಷನ ಒಂದು ಆಗಿರ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಆಗಿರ್ತಕ್ಕಂಥದ್ದು ವರ್ಷದವರೆಗೂ ಫಲ ಬರುತ್ತೆ. ಏನು ಅಂತಂದರೆ, ಈ ವರ್ಷ ದೇಶದ ರಾಜ್ಯಗಳಲ್ಲಿ ಪರಸ್ಪರ ವೈರತ್ವ ಉಂಟಾಗುತ್ತದೆ. ಮೇಘಗಳು ಗಾಳಿಯಿಂದ ಚದರಿಸಲ್ಪಟ್ಟು ಸಾಧಾರಣ ಮಳೆಯಾಗುತ್ತದೆ. ಪೈರುಗಳು ಚೆನ್ನಾಗಿ ಬೆಳೆಯುತ್ತವೆ. ಖುಷ್ಕಿ ಧಾನ್ಯಗಳು ಮತ್ತು ಮನೆಯುಳ್ಳ ಮೊಳಕೆಯುಳ್ಳ ಧಾನ್ಯಗಳು ಕೆಂಪು ಭೂಮಿಯಲ್ಲಿ ಚೆನ್ನಾಗಿ ಫಲಿಸುತ್ತವೆ. ಪದಾರ್ಥಗಳಿಗೆ ಬೆಲೆ ಹೆಚ್ಚಾಗುವುದು. ಚಿನ್ನ, ಮುತ್ತು, ಶ್ರೀಗಂಧ, ಕರ್ಪೂರ, ಬೆಳ್ಳಿ ಇವುಗಳು ದುರ್ಬಲವಾಗುತ್ತದೆ. ಅಂದರೆ ಇವಾಗ ಬೆಳ್ಳಿ ರೇಟ್ ಜಾಸ್ತಿ ಇದೆ ಈ ವರ್ಷ, ಮುಂದಿನ ವರ್ಷ ಸ್ವಲ್ಪ ಕಮ್ಮಿ ಆಗ್ಬೋದು ಅಂತ. ದುರ್ಬಲವಾಗುತ್ತವೆ. ದುರ್ಬಲ ಅಂತಂದರೆ ದುರ್ಬಲವಾಗುತ್ತೆ ಅಂತ. ದುರ್ಬಲ ಅಂದರೆ ಇದು. ಸೀಸ, ಕಬ್ಬಿಣ, ತಾಮ್ರ ಇವುಗಳು ಸಮೃದ್ಧಿಯಾಗಿ ದೊರಕುತ್ತವೆ. ಪಶುಗಳು ಅನಾರೋಗ್ಯದಿಂದಲೂ ಮೇವಿನ ಕೊರತೆಯಿಂದಲೂ ಸ್ವಲ್ಪ ಹಾಲನ್ನು ಕೊಡುತ್ತವೆ. ಪೂರ್ತಿ ಸಂವತ್ಸರ ಫಲ.